ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಯುವ ಸಬಲೀಕರಣಕ್ಕೆ ಹೆಚ್ಚು ಆದ್ಯತೆ: narendra modi 51,000 ಯುವಕ-ಯುವತಿಯರಿಗೆ ಉದ್ಯೋಗ ನೇಮಕಾತಿ ಪತ್ರ ವಿತರಣೆ. ಹೂಡಿಕೆಗೆ ಇನ್ನಷ್ಟು ಪೂರಕ ವಾತಾವರಣ ಸೃಷ್ಟಿಸಿ ಸಿಎಂ, ಎಲ್ಲ ಇಲಾಖೆಗೆ ಸೂಕ್ತ ನಿರ್ದೇಶನ ನೀಡಲು ಸಿಎಸ್‌ಗೆ ಸೂಚನೆ. ಸ್ವಾವಲಂಬನೆಗೆ ರೈತರ ಪಾತ್ರ ದೊಡ್ಡದು: ರೇಷ್ಮೆ ಹುಳ ಬೀಜ ಸಂಸ್ಥೆ ವಿಶೇಷ ಅಂಚೆ ಚೀಟಿ ಬಿಡುಗಡೆ. ಮಳೆ- ಗಾಳಿ ರಭಸಕ್ಕೆ ಹೆಚ್ಚಿದ ನಡುಕ, ಮುಂದುವರಿದ ವರುಣಾರ್ಭಟ, ಎಲ್ಲೆಡೆ ಥಂಡಿ ವಾತಾವರಣ. ಇಂದು ಭಾರತ- ಆಸೀಸ್ ಕೊನೆ ಏಕದಿನ, ಒತ್ತಡದಲ್ಲಿ ಗಿಲ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 72 ಕಿಲೋಮೀಟರ್ ಉದ್ದದ ನಮ್ಮ ಮೆಟ್ರೋ ಹೊಸ ಮಾರ್ಗ, ಪೂರ್ವ ದಕ್ಷಿಣ ಬೆಂಗಳೂರನ್ನು ಸಂಪರ್ಕಿಸುವ ಮಾರ್ಗ. ಮೊದಲ ಬಾರಿಗೆ 5 ದಿನ ಕಡಲೆಕಾಯಿ ಪರೀಕ್ಷೆ, ನವೆಂಬರ್ 17ರಂದು ಚಾಲನೆ, 21 ಬಸವಣ್ಣಗಳಿಗೆ ಪೂಜೆ ಮಾಡುವ ಮೂಲಕ ಉದ್ಘಾಟನೆ. ತೈಲ ಆಮದಿಗೆ ಪರ್ಯಾಯ ಮಾರ್ಗದ ಹುಡುಕಾಟ, ರಷ್ಯಾ ತೈಲ ಸಂಸ್ಥೆಗಳಿಗೆ ಅಮೆರಿಕ ನಿರ್ಬಂಧ, ಖಾಸಗಿ ತೈಲ ಸಂಸ್ಕರಣಾ ಸಂಸ್ಥೆಗಳಿಗೆ ಆತಂಕ. ಹೊತ್ತಿ ಉರಿದ ಬಸ್, 20 ಸಾವು, ಕರ್ನೂಲು ಜಿಲ್ಲೆಯ ಚಿನ್ನ ತೇಕೂರು ಬಳಿ ಅವಘಡ, ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಬಸ್. ಮಹಿಳಾ ವಿಶ್ವಕಪ್ ಕೊಲಂಬೋ ಕಣದಲ್ಲಿ ಮಳೆಯದ್ದೇ ಆಟ, ಅಭಿಯಾನ ಮುಗಿಸಿದ ಶ್ರೀಲಂಕಾ, ಪಾಕ್ ತಂಡಗಳು.